ಹರೇ ಶ್ರೀನಿವಾಸ. ನಂದಿವಾಹನ ನಳಿನಧರ ಮೌಳೇಂದು ಶೇಖರ ಶಿವ ತ್ರಿಯಂಬಕ ಅಂಧಕಾಸುರ ಮಥನ ಗಜ ಶಾರ್ದೂಲ ಚರ್ಮಧರ ಮಂದಜಾಸನ ತನಯ ತ್ರಿಜಗದ್ವಂದ್ವ ಶುದ್ಧ ಸ್ಫಟಿಕ ಸನ್ನಿಭ ವಂದಿಸುವೆ ನನವರತ ಪಾಲಿಸು ಪಾರ್ವತಿ ರಮಣ ಎಂದು ಪರಶಿವನನ್ನು ನೆನೆವ ನನಗೆ ಕಾಶಿ ಯಾತ್ರದ ಭಾಗ್ಯ ದೊರಕಿದ್ದು ಪುಣ್ಯವೇ ಸರಿ ಎಂದು ಹೇಳ್ತಾ ಎಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಕಾಶಿ ಯಾತ್ರೆಯ ನನ್ನ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ಕಾಶಿ ಕಾಶಿಕಾ ಪುರಾಧೀಶನಾಥ ಕಾಲಭೈರವಂ ಭಜೆ ಎಂದು ಶಂಕರಾಚಾರ್ಯರು ಹೇಳಿರುವಂತೆ ಕಾಶಿ ನಗರದ ಪ್ರವೇಶಕ್ಕೆ ಕಾಶಿಯ ಕೋತ್ವಾಲರಾದ ಕಾಲಭೈರವನ ದರ್ಶನವನ್ನು ನಾವು ಮೊದಲು ಮಾಡಬೇಕೆಂದು ನಸುಕಿನ ಜಾವವೇ ಅತಿ ಪುರಾತನ ದೇವಾಲಯದ ಅರಸಿ ಕಾಶಿ ಕಾಲಭೈರವನ ದೇವಸ್ಥಾನಕ್ಕೆ ಹೋದೆವು. ಇಲ್ಲಿಯ ನಿಯಮದಂತೆ ಕಾಶಿ ಕೋತ್ವಾಲರಿಗೆ ಮೊದಲು ಪೂಜೆ ಮಾಡು, ಆಮೇಲೆ ಬೇರೆ ಕೆಲಸ ಮಾಡು ಎನ್ನುವಂತೆ ಕೊರಳಲ್ಲಿ ತಲೆಬುರುಡೆ ಸರ ಹಾಕಿಕೊಂಡು ಕೈಯಲ್ಲಿ ತ್ರಿಶೂಲ ಹಿಡಿದು ಶ್ವಾನದ ಮೇಲೆ ಸುಖಾಸೀನರಾದ ಭೈರವನ ದರ್ಶನ ಭಾಗ್ಯದಿಂದ ಮೈ ರೋಮಾಂಚನಗೊಂಡಿತು. ಕಾಲಭೈರವ ಕಾಶಿಯ 26 ಘಾಟಗಳ ರಕ್ಷಕ ಹಾಗೂ ಅವನು ಬ್ರಹ್ಮಕಪಾಲ. ದೇವಲೋಕದಲ್ಲಿ ಬಂದಂಥ ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ಯಾರು ಶ್ರೇಷ್ಠ ಎಂಬಂಶದ ಚರ್ಚೆಯಲ್ಲಿ ಬ್ರಹ್ಮದೇವನಿಗಿದ್ದ ಐದನೆಯ ತಲೆಯ ನಾನು ಎಂಬಂಶದ ನಾಶಕ್ಕಾಗಿ ಶಿವನ ಭಾಗದಿಂದ ಉದ್ಭವಿಸಿದ ಮೂರ್ತಿಯೇ ಈ ಕಾಲಭೈರವ. ಬ್ರಹ್ಮನ ಐದನೇ ತಲೆಯೇನೋ ನಾಶ ಮಾಡಿದಂಥ ಕಾಲಭೈರವ ತನ್ನ ಖಡ್ಗಕ್ಕೆ ಅಂಟಿದಂಥ ಬ್ರಹ್ಮದೇವರ ರುಂಡದಿಂದ ಮುಕ್ತನಾದದ್ದು ಈ ಕಾಶಿ ಕ್ಷೇತ್ರದಲ್ಲಿ. ಅಂದಿನಿಂದ ಕಾಶಿಯ ಕೋತ್ವಾಲರಾಗಿ ಇಲ್ಲಿಗೆ ಆಗಮಿಸಿದಂಥ ಭಕ್ತರಿಗೆ ಅಭಯ ನೀಡ್ತಾ ಈ ಕ್ಷೇತ್ರದಲ್ಲಿ ದೊರೆಯುವ ಕಾಶಿದಾರದಿಂದ ಜನರ ಆರೋಗ್ಯ ರಕ್ಷಣೆ ಮಾಡ್ತಾ ವಿಶ್ವನಾಥನಿಗಿಂತಲೂ ಮೊದಲು ಪೂಜೆ ಕೈಗೊಳ್ಳುವ ಈ ದೇವನಿಗೆ ನೂರೊಂದು ಪ್ರಣಾಮಗಳನ್ನು ಸಲ್ಲಿಸಿ ದೇವರ ಅನುಮತಿಯನ್ನು ಪಡೆದು ನಾವು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗುವ ಸಂಕಲ್ಪ ಮಾಡಿದೆವು. ನಾವು ಮೊದಲು ಹೋದದ್ದು ಕೌಡೆ ಮಾತಾ ದೇವಸ್ಥಾನಕ್ಕೆ. ಈ ದೇವಸ್ಥಾನದಲ್ಲಿ ಅರ್ಚಕರಿಂದ ಕನ್ನಡದ ಮಂತ್ರಗಳನ್ನು ಕೇಳಿ ಮನ ಉಲ್ಲಾಸಿತಗೊಂಡಿತು.
ವಿಶಾಲಾಕ್ಷಿ ಅಮ್ಮನವರ ಸೋದರಿ ಈ ಮಾತೆಗೆ ನಾವು ರವಿಕೆ ಸಹಿತ 5 ಕವಡೆ ನೀಡಿ ಒಂದನ್ನು ಆಶೀರ್ವಾದ ರೂಪದಲ್ಲಿ ಪಡೆದು ಅಲ್ಲಿಯೇ ಇರುವ ಆಂಜನೇಯನಿಗೆ ಪ್ರಣಾಮ ಸಲ್ಲಿಸಿ ನಾವು ಬಂದದ್ದು ತುಳಸಿ ಮಾನಸ ಮಂದಿರಕ್ಕೆ. ಈ ಮಂದಿರದ ಮಹತ್ವ ಏನಂದರೆ, ವಾಲ್ಮೀಕಿ ಮಹರ್ಷಿಗಳು ಬರೆದಂಥ ರಾಮಾಯಣ ಗ್ರಂಥ ಸಂಸ್ಕೃತ ಭಾಷೆಯಲ್ಲಿದ್ದು, ಸಂತ ತುಳಸಿದಾಸರು ಈ ಸ್ಥಳದಲ್ಲಿ ರಾಮಾಯಣವನ್ನು ರಾಮಚರಿತ ಮಾನಸ ಎಂಬ ಗ್ರಂಥವಾಗಿ ಜನಸಾಮಾನ್ಯರಿಗೆ ತಿಳಿಯುವ ಹಿಂದಿ ಭಾಷೆಯಲ್ಲಿ 16ನೇ ಶತಮಾನದಲ್ಲಿ ಬರೆದರಂತ. ಮತ್ತು ತಮ್ಮ ಗ್ರಂಥವನ್ನು ಇದೇ ಸ್ಥಳದಲ್ಲಿ ಅವರು ಪ್ರಭು ಶ್ರೀರಾಮಚಂದ್ರ ದೇವರಿಗೆ ಅರ್ಪಿಸಿದರಂತ. ಹೀಗಾಗಿ ವಿಶಾಲವಾದ ಈ ದೇವಾಲಯದ ಪ್ರಾಂಗಣದಲ್ಲಿ ರಾಮನ ಪರಿವಾರ, ಸತ್ಯನಾರಾಯಣ ಸ್ವಾಮಿ, ಅನ್ನಪೂರ್ಣೇಶ್ವರಿ ದೇವಾಲಯಗಳಿವೆ. 16ನೇ ಶತಮಾನದಿಂದ ಐತಿಹಾಸಿಕ, ಆಧ್ಯಾತ್ಮಿಕ, ಸಾಮಾಜಿಕ ಮಹತ್ವ ಪಡೆದ ಈ ದೇವಾಲಯವನ್ನು 1954ರಲ್ಲಿ ಬಿಳಿಯ ಅಮೃತ ಶಿಲೆಯಿಂದ ಪುನರ್ನಿರ್ಮಾಣ ಮಾಡಿದ್ದಾರೆ. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲುಹಿತು ಸುಜನರ ಎಂದು ಹೇಳುವಂತೆ ರಾಮದೇವರಿಗೆ ಪ್ರಣಾಮ ಸಲ್ಲಿಸಿ ಅವರ ಆಶೀರ್ವಾದ ಪಡೆದು ನಾವು ಹೊರಟಿದ್ದು ದುರ್ಗಾಕುಂಡ ದೇವಸ್ಥಾನಕ್ಕೆ. ಹಿಂದೆ ದುರ್ಗಾದೇವಿ ಶಂಭು ನಿಶಂಭು ಎಂಬ ರಕ್ಕಸರನ್ನು ಸಂಹರಿಸಿ ವಿಶ್ರಾಂತಿ ಪಡೆದಂಥ ಸ್ಥಳವೇ ಇಂದು ನಾವು ಬಂದಂಥ ದುರ್ಗಾಕುಂಡ ದೇವಸ್ಥಾನ. ಇದು ಸ್ವಯಂಭೂ ವಿಗ್ರಹ. ದುರ್ಗಾದೇವಿಯ ಅನೇಕ ರೂಪಗಳು ಇಲ್ಲಿವೆ. ಈ ದೇವಾಲಯದಲ್ಲಿ ತುಂಬ ಶಾಂತ ವಾತಾವರಣವಿದ್ದು ಧ್ಯಾನ ಮಾಡಲು ತುಂಬ ಅನುಕೂಲವಿದೆ. ತಾಯಿಯ ದರ್ಶನದಿಂದ ಸಕಲ ಜನರ ಪಾಪಗಳು ನಾಶವಾಗುತ್ತವೆ ಅಂತೂ ಇಲ್ಲಿಯ ಹಿರಿಯರು ತಿಳಿಸಿದರು. ತಾಯಿಯ ಅಪಾರ ತೇಜಸ್ಸಿನೆದುರು ನಾವೆಲ್ಲ ಕಳೆದು ಹೋದದ್ದಂತೂ ನಿಜ. ದುರ್ಗಾ ದುರ್ಘಟ ಮಾಯೆ ಅಂತ ಮನದಲ್ಲಿ ತಾಯಿಗೆ ದೀಪದಾರತಿ ಮಾಡಿ ನಾವು ಹೊರಟಿದ್ದು ಸಂಕಟ ಮೋಚನ ಹನುಮಾನ್ ದೇವಸ್ಥಾನಕ್ಕೆ. ಇಲ್ಲಿ ನಾವು ಎಲ್ಲಿ ರಾಮನೋ ಅಲ್ಲಿ ಹನುಮನು ಎಂಬುದನ್ನು ಕಂಡುಕೊಂಡ್ವೆವು. 16ನೇ ಶತಮಾನದಲ್ಲಿ ಈ ದೇವಾಲಯ ನಿರ್ಮಾಣವಾಯಿತಂತ ಅಲ್ಲಿಯವರು ಹೇಳ್ತಾರೆ. ಸಂಕಟ ಎಂದರೆ ಸಮಸ್ಯೆ, ಮೋಚನ ಎಂದರೆ ನಿವಾರಣೆ ಎಂದರ್ಥ.
ಅಂದರೆ ಇಲ್ಲಿ ಬಂದಂಥ ಜನರ ಸಮಸ್ಯೆಗಳನ್ನು ಈ ವಾಯುದೇವರು ನಿವಾರಣೆ ಮಾಡೇ ಮಾಡ್ತಾರೆ ಎಂಬ ಒಂದನ್ನು ನಾವು ವಿಗ್ರಹ ನೋಡಿದಾಗ ಮನವರಿಕೆ ಮಾಡಿಕೊಂಡ್ವು. ದೇವರ ವಿಗ್ರಹ ನೋಡಿದಾಗ ನಾವೆಲ್ಲ ಭಾವೋದ್ವೇಗರಾಗಿದ್ದಂತೂ ನಿಜ. ಇಲ್ಲಿ ಪ್ರಾರ್ಥನೆ ಸಲ್ಲಿಸಲು ಹನುಮಾನ್ ಚಾಲೀಸ ಹಾಗೂ ಸುಂದರ ಕಾಂಡವನ್ನು ಪಠಿಸಲು ಹರಕೆ ಸಲ್ಲಿಸಲು ಜನ ಸಾಗರೋಪಾದಿಯಲ್ಲಿ ಮಂಗಳವಾರ ಮತ್ತು ಶನಿವಾರ ದಿವಸ ಆಗಮಿಸ್ತಾರಂತೆ. ಪವಮಾನ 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 ಜಗದ ಪ್ರಾಣ ಸಂಕರುಷಣ ಭವಭಯಾರಣ್ಯ ದಹನ ಪವನ ಅಂತ ದೇವರಲ್ಲಿ ಪ್ರಾರ್ಥನೆಗೈದು ಪೂಜಾದಿಗಳಲ್ಲಿ ಭಾಗವಹಿಸಿ ನಾವು ಹೊರಟಿದ್ದು ಬಿಂದು ಮಾಧವನ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಪಂಚಗಂಗಾ ಘಾಟ್ನಲ್ಲಿ ಇದೆ. ಪುರಾಣದ ಪ್ರಕಾರ ಮಹಾವಿಷ್ಣುವಿನ ಸಂತೋಷದ ಕಣ್ಣೀರಿನ ಒಂದು ಹನಿ ಜಾರಿ ಬಿದ್ದ ಈ ಸ್ಥಳದಲ್ಲಿ ಇಂದು ಬಿಂದು ಮಾಧವನ ದೇವಸ್ಥಾನ ಇದೆ. ಆ ಜಾರಿ ಬಿದ್ದ ಒಂದು ಹನಿ ಬಿಂದು ಸರೋವರವಾಗಿ ಹರಿದು ಅಂದಿನಿಂದ ಈ ಕ್ಷೇತ್ರ ವಿಷ್ಣುಪುರಿ ಎಂದೇ ಪ್ರಸಿದ್ಧವಾಯ್ತಂತೆ. ಗಂಗಾ ನದಿಯ ಪಶ್ಚಿಮಕ್ಕಿರುವ ಈ ಕ್ಷೇತ್ರ ಶಿವನಿಗೂ ಸಹ ಇಷ್ಟವಾಗಿ ಅವರು ಇದನ್ನು ವಾಸಸ್ಥಾನವಾಗಿ ಮಾಡಿಕೊಂಡ್ರಂತೆ. ಅಷ್ಟೇ ಅಲ್ಲದೆ ಕೈಲಾಸದಿಂದ ಶಿವ ಮೊದಲು ಕಾಲಿಟ್ಟ ಕ್ಷೇತ್ರವೇ ಈ ಕಾಶಿ ಕ್ಷೇತ್ರ. ಇಲ್ಲಿರುವ ಬಿಂದು ಮಾಧವ ದೇವಸ್ಥಾನ ಅಲ್ಲಿರ್ತಕ್ಕಂಥ ವಿಗ್ರಹ ಸಾಲಿಗ್ರಾಮ ಶಿಲೆಯಾಗಿದ್ದು, ಇಲ್ಲಿ ದೇವರ ದರ್ಶನ ಮಾತ್ರದಿಂದ ಜನರ ಪಾಪಗಳೆಲ್ಲ ದಗ್ಧವಾಗಿ ಹೋಗ್ತವೆ ಅಂತೆ. ಇಂಥ ದೇವರ ದರ್ಶನದಿಂದ ನಾವು ಪುನೀತರಾಗಿ ಮುಂದೆ ಹೊರಟಿದ್ದು ಬಿರ್ಲಾ ಮಂದಿರಕ್ಕೆ. ಈ ಬಿರ್ಲಾ ಮಂದಿರವನ್ನು ಬಿರ್ಲಾ ಮನೆತನದವರು ಸ್ಥಾಪಿಸಿದರು ಅಂತ ತಿಳಿದು ಬರ್ತದೆ. ಈ ಶಿವ ದೇವಾಲಯ ಮೂಲ ವಿಶ್ವನಾಥನ ದೇವಸ್ಥಾನವನ್ನೇ ಹೋಲ್ತದೆ. ಪ್ರಪಂಚದ ಎತ್ತರ ಗೋಪುರಗಳನ್ನು ಹೊಂದಿದಂಥ ದೇವಸ್ಥಾನಗಳಲ್ಲಿ ಇದೂ ಒಂದು. ಅಂದರೆ ಇದರ ಎತ್ತರ ಸುಮಾರು 250 ಅಡಿ. ಬಿಳಿ ಸಂಗಮವರಿ ಕಲ್ಲಿನಿಂದ ಇಡೀ ದೇವಾಲಯ ನಿರ್ಮಾಣವಾಗಿದೆ. ಈ ದೇವಾಲಯದಲ್ಲಿ ನಮಗೆ ಕ್ಷೀರಾಭಿಷೇಕ ಮಾಡುವ ಅವಕಾಶ ಸಹ ಸಿಕ್ಕಿದ್ದು, ಸನಿಹದಿಂದ ಲಿಂಗ ದರ್ಶನದಿಂದ ಭಕ್ತರು ಭಕ್ತಿಯ ಪರಾಕಾಷ್ಠೆ ಮುಟ್ಟುವುದಂತೂ ಇಲ್ಲಿ ನಿಜವಾಗಿದೆ. ಈ ದೇವಾಲಯದ ಆವರಣದಲ್ಲಿ ಪಂಚಲಿಂಗೇಶ್ವರ, ಪಾರ್ವತೀದೇವಿ, ಗಣೇಶ, ಹೀಗೆ 9 ದೇವಾಲಯಗಳು ಇವೆ. ನಾವೆಲ್ಲ ಈ 9 ದೇವಾಲಯಗಳನ್ನು ದರ್ಶನ ಮಾಡಿಕೊಂಡು ಹೊರಬರುವಷ್ಟರಲ್ಲಿ ಮಧ್ಯಾಹ್ನ ಆಗಿದ್ದರಿಂದ ಓಂ ನಮಃ ಶಿವಾಯ ಎಂಬ ಮಂತ್ರ ಪಠಣೆಯೊಂದಿಗೆ ನಾವು ವಸತಿ ಸಮುಚ್ಚಯ ತಲುಪಿದೆವು. ಈ ದಿನ ಸಾಯಂಕಾಲ ನಮ್ಮ ಪಯಣ ಕಾಶಿ ವಿಶ್ವನಾಥ, ಅನ್ನಪೂರ್ಣ ಹಾಗೂ ವಿಶಾಲಾಕ್ಷಿ ಸಾಕ್ಷಿ ಗಣಪತಿ ಮಂದಿರದತ್ತ ಇರ್ತದೆ. ಕಾರಣ ನೀವೆಲ್ಲರೂ ಸಹ ಕಾಶಿ ವಿಶ್ವನಾಥನ ಕ್ಷೇತ್ರದ ಮಹಿಮೆಯನ್ನು ಅರಿತೀರಾ ಅಂತ ಅಂದ್ಕೊಂಡು ನನ್ನ ಮುಂದಿನ ವಿಡಿಯೋವನ್ನು ನೀವು ಗಮನವಿಟ್ಟು ಕೇಳಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ವಿನಯಪೂರ್ವಕ ಪ್ರಾರ್ಥನೆಯನ್ನು ಮಾಡ್ತಾ ಎಲ್ಲರಿಗೂ ನನ್ನ ಅನಂತ ನಮಸ್ಕಾರಗಳು. ಶ್ರೀಕೃಷ್ಣಾರ್ಪಣಮಸ್ತು.